ಧರ್ಮ ಯುದ್ಧವನ್ನ ಮಾಡ್ತಾ ಇದೀವಿ ಇದು ಪಕ್ಷಾತೀತವಾಗಿ ಮಾಡ್ತಾ ಇದ್ದೀವಿ ಹಾಗೆ ನಾವು ಇದನ್ನ ಸೌಜನ್ಯ ಕೇಸ್ ಅನ್ನ ಮಾತ್ರ ಹಿಂದೂಗಳೆಲ್ಲಾ ಸೇರಿ ನಮ್ಮ ಧರ್ಮನ ಉಳಿಸ್ಕೊಳ್ಳೋಸ್ಕರ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ ಯಾಕಂದ್ರೆ ನೀವ್ ಹೇಳದ್ರಿ ಸೌಜನ್ಯ ಕೇಸ್ ಬಗ್ಗೆ ನೀವು ಹೇಳಿ ಅಂತ ನೀವು ನಮ್ಮನ್ ಪ್ರಶ್ನೆ ಮಾಡಿದ್ರಿ ನಾವ್ ಹೇಳ್ತೀವಿ ನಾವಿವತ್ತು ಇಷ್ಟ ಎಲ್ಲ ಮುಂದುವರಿಯಕ್ಕೆ ಬಿಟ್ಟಿದ್ದೀವಿ ಅಂದ್ರೆ ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಇಷ್ಟು ದಿನ ಸುಮ್ನೆ ಬಂದಿದ್ದೀವಿ ಎಷ್ಟೋ ಜನ ಬಂದು ಹೇಳಿದ್ರು ಆ ಊರವರೆಲ್ಲ ಕೇಳಿದ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೇಳಿದ್ರು ಅಂತ ಕೇಳಿದ್ರಲ್ವಾ ನೀವೆಲ್ಲ ನಾನು ಒಂದೇ ಮತ್ ಹೇಳ್ತೀನಿ ಅವತ್ತಿಗೆ ವೀರ ಸಾವರ್ಕರ್ ಹೇಳ್ತಾರೆ ನಾವು ಒಂದು ಸಂಘಟನೆನ ರಕ್ಷಿಸಬೇಕು ಅಂತ ಒಂದು ಸಂಘಟನೆಯನ್ನ ಮಾಡ್ಬೇಕು ಅಂದ್ರೆ ನಾವು ಗುಂಪಲ್ಲಿರ್ಬೇಕು ಒಂದು ಸಂಘಟನೆ ಮಾಡೋದಕ್ಕೆ ಒಂದು ಆ ಗುಂಪು ಒಂದು ಸಂಘವನ್ನ ರಚಿಸ್ಕೋಬೇಕು ಅಂತಂದು ಅವತ್ತಿಗೆ ವೀರ ಸಾವರ್ಕರ್ ಅವ್ರು ಹೇಳ್ತಾರೆ ಯಾಕೆ ಒಂದು ಒಂದು ಕಾರ್ಯಗಳು ನಡೆಯುತ್ತೆ ಅಂತ ಯಾಕಂದ್ರೆ ಯಾರೋ ಅನ್ಯ ವ್ಯಕ್ತಿ ಬಂದು ಅನ್ಯರು ಬಂದು ನಮ್ಮ ಧರ್ಮದ ಮೇಲೆ ಹೊಡಿತಾರೆ ಅನ್ನೋ ಭಯ ನಮಗಿಲ್ಲ ಆದ್ರೆ ನಮ್ಮ ಧರ್ಮದವರೇ ಬಂದು ನಮ್ಮನ್ನ ದೂಷಿಸ್ತಾರಲ್ಲ ಆ ಒಂದು ಉದ್ದೇಶ ಅವತ್ತು ವೀರ ಸಾವರ್ಕರ್ ಅವರಿಗೆ ಹೊಡೆದಿತ್ತು ಸೊ ಅವರೇ ಹೇಳಿದ್ರು ಹಿಂದೂಗಳು ಒಂದಾಗಿ ಅಂತ ಆದ್ರೆ ಈ ಧರ್ಮದ ಮೇಲೆ ಮಾಡುವಂತಹ ಅಪಪ್ರಚಾರ ಇದೆಯಲ್ಲ ಇದು ನಾವು ನೋಡ್ರಿ ನಮ್ ಕಾವತ್ರ ಎಲ್ಲೂ ರೀ ನನ್ನ ಧರ್ಮ ಎಂತ ಪುಣ್ಯ ಕ್ಷೇತ್ರ ಅಂದ್ರೆ ಇಷ್ಟು ತನಿಖೆ ಆಗ್ತಿದೆ ನನ್ನ ಸ್ವಾಮಿ ಮಂಜುನಾಥನಿಗೆ ದೀಪ ಹಚ್ಚ ತಿಂತಿಲ್ಲ ಅಷ್ಟು ಜನಕ್ಕೆ ಊಟ ಹಾಕೋದ್ ತಿಂತಿಲ್ಲ ಯಾವ್ದೇ ಸಂಘ ನಿಂತಿಲ್ಲ ಇದರಿ ನನ್ನ ಧರ್ಮ ಇದರಿ ನಮ್ಮ ಧರ್ಮ ಇದಕ್ಕೋಸ್ಕರ ಅಂತ ಹೇಳ್ತೀನಿ ಇದನ್ನ ಮುನ್ನೂರು ವರ್ಷದ ಹಿಂದೆ ಅಹಲ್ಯಾಭಾಯ್ ಹೋಳ್ಕರ್ ಅವರು ಹೇಳಿದ್ರು ಹಿಂದೂ ಸಂಘಟನೆಗಳು ಒಂದಾಗ್ಲಿಲ್ಲ ಅಂದ್ರೆ ಇತರರು ಬಂದು ನಮ್ಮ ಮೇಲೆ ದಾಳಿ ಮಾಡ್ತಾರೆ ಅದ್ರಲ್ಲೂ ಒಂದು ಹೆಣ್ಣು ಅನ್ನೋ ಒಂದು ಶಕ್ತಿ ಏನಿದೆ ಆ ಶಕ್ತಿ ಬೆಳೆದ್ರೆ ಮಾತ್ರ ನಮ್ಮ ಸಂಘಟನೆಗಳು ಇನ್ನು ಗಟ್ಟಿ ಆಗ್ತವೆ ಅಂತ ಅವತ್ತಿಗೆ ಒಂದು ಸೈನ್ಯವನ್ನ ಕಟ್ಟಿದ್ರು ಅಹಲ್ಯ ಹೋಳ್ಕರ್ ಅವರು ಅದೇ ತರ ಇವತ್ತು ಎಲ್ಲಾ ಮಹಿಳಾ ಸಂಘಗಳು ಒಂದ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಇದೇ ತರ ಇವತ್ತು ಇಷ್ಟು ದಿನ ನಾವು ಪ್ರತಿ ದಿನ ದೀಪ ಹಚ್ಬೇಕಾರೆ ಸ್ವಾಮಿ ಮಂಜುನಾಥನ ನಾವು ನಿಮ್ಮನ್ನ ನಂಬಿದೀವಿ ಅಲ್ಲಿ ಯಾವ್ದೇ ತರ ತೊಂದ್ರೆ ಆಗ್ದಂಗಿವಿ ಅಂತ ಪ್ರತಿಯೊಬ್ಬ ಸಂಘಟನೆಯವರು ಹೆಣ್ಣು ಮಕ್ಕಳು ಕೂಡ ಕೇಳ್ಕೊಂಡಿದ್ದಾರೆ ಸೊ ಇವತ್ ನಾವು ನಿಮ್ಮನ್ನ ಎಲ್ಲಾ ಹೆಣ್ಣು ಮಕ್ಕಳ ಪರವಾಗಿ ಕೇಳ್ತಾ ಇದ್ದೀನಿ ಯಾವ್ದಾದ್ರು ಮಸೀದಿ ಚರ್ಚ್ ಗಳ ಮೇಲೆ ಈ ತರ ಒಂದು ಆರೋಪ ಬಂದ್ರೆ ಅಂದ್ರೆ ಈ ತರ ಎಸ್ ಐ ಟಿ ತನಿಖೆ ಮಾಡಿ ನೀವು ಹೋಗಿ ಅಲ್ಲಿ ಹೋಗಿ ಗುಂಡಿಗಳನ್ನ ದಿನೇಶ್ ಹೇಳ್ತಾರೆ ನಮಗೆ ಎಡಪಂಥಿ ಅವರ ಒತ್ತಡ ಇತ್ತು ಅಂತ ಹೇಳ್ತಾರಲ್ಲ ಇದು ಎರಡನೇ ಬಾರಿ ಒಪ್ಕೊಂಡಿದ್ದಾರೆ ಸ್ವಾಮಿ ನಾನ್ ಒಂದೇ ಕೇಳ್ತೀನಿ ನಿಮ್ಮ ಮಗಳೋ ಹೇಳ್ತೀನೋ ನಿಮಗೆ ಆಸ್ತಿ ಮಾಡ್ಕೊಡಿ ಒಡವೆ ಮಾಡ್ಕೊಡಿ ಅಂದ್ರೆ ಯೋಚನೆ ಮಾಡ್ದಂಗೆ ನೀವು ಮಾಡ್ಕೊಟ್ಟಿದ್ರೆ ತಪ್ಪಿಲ್ಲ ಸ್ವಾಮಿ ಒಂದು ಧರ್ಮವನ್ನ ಹೊಡಿಬೇಕಾದ್ರೆ ಯೋಚ್ನೆ ಮಾಡ್ಬೇಕಿತ್ತಲ್ಲ ಸ್ವಾಮಿ ಪ್ರತಿಯೊಬ್ಬ ಹೆಣ್ಣು ಮಕ್ಕಳ ನೋವು ಶಾಪ ನಿಮ್ಮನ್ನ ಬಿಡುತ್ತಾ ಸ್ವಾಮಿ ಇಷ್ಟನ್ನ ಯೋಚನೆ ಮಾಡಿ ಸ್ವಾಮಿ ನೀವು ನಾವಿವತ್ತು ಒಂದೊಂದು ಸಂಘಟನೆಯಿಂದ ಐದೈದು ಜನ ಮಹಿಳೆಯರು ಬಂದು ನಿಮ್ಮ ವಿಧಾನಸೌಧ ಮುಂದೆ ಇದೇ ವಿಧಾನಸೌಧ ಮುಂದೆ ಕುತ್ಕೊಂತೀವಿ ಇಡೀ ಕಾಂಗ್ರೆಸ್ ರಾಜೀನಾಮೆ ಕೊಟ್ಟೋಗ್ಬೇಕು ಕರ್ನಾಟಕದಿಂದ ದೋಲ್ಪಟ ಆಗ್ಬೇಕು ಆಗತ್ತಾ ಮಾಡ್ತೀರಾ ನಾವು ಒತ್ತಡ ಹೇಳ್ತೇವ್ರಿ ಎಲ್ಲಾ ಹೆಣ್ಣು ಮಕ್ಕಳು ಹೇಳ್ತೀವಿ ಸಂಘಟನೆಗಳೆಲ್ಲ ಬರ್ತೀವಿ ನಿಮ್ ಮುಂದೆ ಕೊಟ್ಟೋಗಿ ರಾಜೀನಾಮೆ ಮತ್ತೆ ನೀವು ತಾಕತ್ತಿಲ್ಲ ತಾನೇ ಒಬ್ಬ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸುವಷ್ಟು ಇಷ್ಟು ಮಾತ್ರ ಹೇಳ್ತಾ ನಮ್ಮ ಹೋರಾಟ ನಮ್ಮ ಧರ್ಮದಕ್ಕೋಸ್ಕರ ನಮ್ದು ಯಾವಾಗ್ಲೂ ನಡೀತಾನೆ ಇರುತ್ತೆ ಅಂತ ಹೇಳ್ತಾ ಜೈ ಹಿಂದ್ ಜೈ ಭಾರತ್